ಹಲೋ ಎವ್ರಿವನ್, 36ನೇ ಪ್ರಶ್ನೆಯನ್ನು ನೋಡೋಣ. 1, 6 ಮತ್ತು 4, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 1:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಅನುಪಾತವನ್ನ ಕೊಟ್ಟಿದ್ದಾರೆ, M1 ಅನುಪಾತ M2 ಅಂತ ಅಂದ್ರೆ ಅದು 1:2 ಇದೆ ಅಂತ ಕೊಟ್ಟಿದ್ದಾರೆ ಅವರು. ಸೊ ನಮಗೆ ಮಧ್ಯಬಿಂದುವಿನ ನಿರ್ದೇಶಾಂಕವನ್ನ ನಾವು ಕಂಡುಹಿಡಿಬೇಕು. ಈ ಅನುಪಾತದಲ್ಲಿ ಕೊಟ್ಟಿರುವಂತಹ ರೇಖಾಖಂಡವನ್ನ ವಿಭಾಗಿಸ್ತಾ ಇರುವಂತಹ ಬಿಂದುವಿನ ನಿರ್ದೇಶಾಂಕ. ಅದಕ್ಕೆ ನಾವು ಬಳಸುವಂತಹ ಸೂತ್ರ x, y ಸಮ m1 x2 plus m2 x1 divided by m1 plus m2, comma m1 y2 plus m2 y1 by m1 plus m2. M1 ಬೆಲೆ 1, x2 ಬೆಲೆ 4 ಪ್ಲಸ್ m2 ಬೆಲೆ 2, x1 ಬೆಲೆ 1 ಡಿವೈಡೆಡ್ ಬೈ 1 ಪ್ಲಸ್ 2, ಕೊಮ m1 ಬೆಲೆ 1, y2 ಬೆಲೆ 3, m2 ಬೆಲೆ 2, y1 ಬೆಲೆ 6 ಬೈ 1 ಪ್ಲಸ್ 2. ಸೊ ಇದರಿಂದ ನಮಗೆ 4 1 4, 2 1 2, 4 ಪ್ಲಸ್ 2 6 ಆಗತ್ತೆ ಬೈ 3. ಹಾಗೆ ಇದು 3 1 3, 6 2 12, 12 ಪ್ಲಸ್ 3 15 ಆಗತ್ತೆ ಬೈ 3 ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಈ ಸಂಖ್ಯೆಗಳನ್ನ ಭಾಗಿಸಿದಾಗ ನಮಗೆ 3 1 3 2, ಸೊ ಮೊದಲನೆಯದು 2 ಅಂತ ಸಿಗತ್ತೆ. ಹಾಗೆ 3 1 3 5, 3 5 15. ಸೊ ಇದು ಆ ಒಂದು ಬಿಂದುವಿನ ನಿರ್ದೇಶಾಂಕಗಳಾಗಿದೆ.